ನೆಮ್ಮದಿಯ ಬದುಕನ್ನ ಅರಸುವವರಿಗೆಂದೇ ನಗರದ ಯಲಹಂಕದ ರಾಜಾನುಕುಂಟೆ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಆಕರ್ಷಕವಾಗಿ ನಿರ್ಮಾಣವಾಗುತ್ತಿರುವ ಸೂರ್ಯ ವೆಲೆನ್ಸಿಯಾ ವಿಲ್ಲಾಗಳನ್ನು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಉದ್ಘಾಟಿಸಿದರು. ಈ ಕುರಿತು ಸೂರ್ಯ ಡೆವಲಪರ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ವಿಶ್ವನಾಥ್ ಭಾತಿಯವರು ಮಾತನಾಡಿ, ಶಾಶ್ವತವಾದ ಗುಣಮಟ್ಟವುಳ್ಳ ಕಟ್ಟಡ ನಿರ್ಮಾಣದಲ್ಲಿ ನಮ್ಮ ಸಂಸ್ಥೆ ತೊಡಗಿಕೊಂಡಿದೆ. ಯಾವುದೇ ರೀತಿಯಲ್ಲೂ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳದೆ ಗ್ರಾಹಕರ ಅಗತ್ಯ ಅರಿತುಕೊಂಡು ವಿಶ್ವಾಸ ಗಳಿಸುವುದು ನಮ್ಮ ಅತ್ಯಧಿಕ ಆಯ್ಕೆ ಹಾಗೂ ಗುರಿಯಾಗಿದೆ ಎಂದರು.
ಪ್ರಾಡಕ್ಟ್ ನೋಡಿ ತುಂಬ ಚೆನ್ನಾಗಿದೆ ಅಂತಂದೇಳಿ ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದೀರಾ. ಅದು ತುಂಬ ಖುಷಿ ಆಗ್ತಿದೆ. ತಮ್ಮೆಲ್ಲ ಬಂದು ಹಾರೈಸ್ರಿಂದ ಇಂಥ ಪ್ರಾಜೆಕ್ಟ್ಗಳನ್ನ ಮತ್ತೆ ವರ್ಷ ವರ್ಷ ಮತ್ತೆ ಇನ್ನೂ ಮಾಡಬೇಕಂತ ಆಸೆ ನಮಗೂ ಬರ್ತಾ ಇದೆ. ಮತ್ತು ಈ ಕ್ವಾಲಿಟಿ ಏನು ನೋಡ್ತಿದ್ದೀರಾ, ಇದಕ್ಕಿನ್ನೂ ಉತ್ತಮವಾದ ಕ್ವಾಲಿಟಿಯಲ್ಲಿ ನಾವು ಎಲ್ಲ ಬಲ್ಕ್ ಎಲ್ಲ ಪ್ರಾಡಕ್ಟ್ ಮುಗಿಸ್ತೀವಿ. ಮತ್ತು 2027ಕ್ಕೆ ಈ ಪ್ರಾಜೆಕ್ಟ್ ಮುಗಿಸ್ತೀವಿ ಅಂತಂದೇಳಿ ಕಮಿಟ್ಮೆಂಟ್ ಕೊಡ್ತೀವಿ. ಮತ್ತು ಇದೊಂದು 500 CR project. So ಇದನ್ನು ನಾವು ಡೆಫಿನೆಟಾಗಿ 2027 ಎಂಡಲ್ಲಿ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ತಮ್ಮೆಲ್ಲ ಆಶೀರ್ವಾದದಿಂದ ಸೇಲ್ಸು ತುಂಬ ಚೆನ್ನಾಗಿ ಆಗ್ತಾ ಇದೆ. ಮತ್ತು ತಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಮ್ಮೆಲ್ಲ ಕೇಳ್ಕೊಂತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮತ್ತು ನಟ ಡಾಲಿ ಧನಂಜಯ್, ಶಾಸಕರಾದ ಎಸಿ ಶ್ರೀನಿವಾಸ್ ಹಾಗೂ ಕೃಷಿ ಮಂತ್ರಿ ಚಲುವನಾರಾಯಣಸ್ವಾಮಿ ಪುತ್ರ ಸಚಿನ್, ಚನ್ನಗಿರಿ ಶಾಸಕರಾದ ಶಿವಗಂಗಾ ಬಸವರಾಜ್, ಮಾಜಿ ಶಾಸಕರಾದ ಬೆಳ್ಳಿ ಪ್ರಕಾಶ್, ಕೆಪಿಎಸ್ಸಿ ಚೇರ್ಮನ್ ಶಿವಶಂಕರಪ್ಪ ಎಸ್ ಸಾಹುಕಾರ್, ಹಿರಿಯ ಕನ್ನಡ ನಟಿ ಗೀತಾ ಹಾಗೂ ಇತರ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಯ್, ಸೂರ್ಯ ವೆಲೆನ್ಷಿಯಾ ಪ್ರಾಜೆಕ್ಟ್ಗೆ ಆಲ್ the very best. ತುಂಬ ಒಳ್ಳೆಯದಾಗಲಿ. ಮಾಡೆಲ್ ವಿಲ್ಲ ನೋಡಿದ್ರೆ ಭಾಳ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನ್ಯಾಚುರಲ್ ಲೈಟೆಲ್ಲ ಭಾಳ ಚೆನ್ನಾಗಿ ಉಪಯೋಗಿಸಿದ್ದಾರೆ. All the very best.
Surya Valencia project ನೋಡಿದ್ವಿ. ವಿಲಾಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಇಡೀ ಟೀಮ್ಗೆ ಆಲ್ the best. ಒಳ್ಳೆ ಪ್ರಾಜೆಕ್ಟ್ ಆಗಲಿ, ಲ್ಯಾಂಡ್ ಮಾರ್ಕ್ ಆಗಲಿ. ಇಂಟೀರಿಯರ್ಸ್ ತುಂಬ ಚೆನ್ನಾಗಿ ಬಂದಿದೆ. ಲಂಡನ್ನಿಂದ ಆರ್ಕಿಟೆಕ್ಟ್ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಇಡೀ ಟೀಮ್ ಒಳ್ಳೇದಾಗಲಿ, ಇಲ್ಲಿ ತೊಗೊಂಡವ್ರಿಗೆ ಇನ್ನೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು.